ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು rr nagar Biryani Factory ಅಂತ ಇವರು 299ಗೆ unlimited non veg ಊಟ ಕೊಡ್ತಾ ಇದ್ದಾರೆ. ಅದರಲ್ಲಿ ಸ್ಪೆಷಲ್ ಏನು ಗೊತ್ತಾ? ಫಿಶ್ ಕೂಡ ಇನ್ಕ್ಲೂಡ್ ಆಗಿದೆ, ಅದು ಕೂಡ unlimited ಅಂತೆ. ನೀವು ಒಟ್ಟು 12 ಐಟಮ್ ಬರುತ್ತೆ 299ಗೆ 12 ಐಟಮ್ ಬರುತ್ತೆ. 12 ಐಟಮಲ್ಲಿ 3 ಥರ ಚಿಕನ್ ಐಟಮು ಹಾಗೂ ಒಂದು fish item. Fish item unlimited ಇದುವರೆಗೂ ಯಾರು ಕೊಟ್ಟಿರ್ಲಿಕ್ಕಿಲ್ಲ, ಇವರು ಕೊಡ್ತಾ ಇದ್ದಾರೆ ಅನ್ಸುತ್ತೆ rr ನಗರಲ್ಲಿ. ಸುತ್ತಮುತ್ತ ಯಾರು ಇಲ್ಲ ಅನ್ಕೋತೀನಿ. ಕಂಪ್ಲೀಟ್ ಅಡ್ರೆಸ್ ಮತ್ತೆ ಗೂಗಲ್ ಮ್ಯಾಪ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಖತ್ತಾಗಿರೋಂಥ ಒಂದೊಳ್ಳೆ ninveg ಊಟ ಇವತ್ತು ಸಿಗುತ್ತೆ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ ಸರ್, ನನ್ನ ಹೆಸರು ಮಧು ಅಂತ.
ಸರ್, ತಮ್ಮ ಹೆಸರು? ಮಧು ಅವರು. ಸರ್, ಹೋಟೆಲ್ ಹೆಸರು ಏನಿದೆ ಮತ್ತೆ ಏನೇನೆಲ್ಲ ಸಿಗುತ್ತೆ?
ಸರ್, ನಮ್ಮ ಹೋಟೆಲ್ ಹೆಸರು ಬಂದು Biryani Factory ಅಂತ. ಇದು ಲೊಕೇಶನ್ ಆಗಿರೋದು rr Nagar. rr Nagar Jayanna circle ಇಂದ ಅರೌಂಡ್ ಒಂದು 100 to 200 meters ನಿಮ್ ಲೆಫ್ಟ್ ಸಿಗುತ್ತೆ ಸರ್. ನಮ್ಮಲ್ಲಿ ಜಾಸ್ತಿ ಮೂವಿಂಗ್ ಇರೋದು ಕಾಂಬೋಸ್ ಮತ್ತೆ unlimited ಅಂತ ಈಗ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದೀವಿ ಒಂದು 2 ಮಂತ್ಸ್ ಇಂದ. ಇದೆರಡು ಐಟಮ್ಸ್ ಮೂವಿಂಗ್ ಇದೆ ಜಾಸ್ತಿ.
ಓಕೆ ಸರ್, unlimited ಅಂದ್ರೆ ಏನು?
ನಾವು ಇವಾಗ ಕರೆಂಟ್ಲಿ 12 ಐಟಮ್ಸ್ unlimited ಆಗಿ ಕೊಡ್ತಾ ಇದೀವಿ. ಅದರಲ್ಲಿ ಕಾಂಪ್ಲಿಮೆಂಟರಿ ಏನೇನು ಬರುತ್ತೆ ಅಂದ್ರೆ ಐಸ್ ಕ್ರೀಮು, ಜಾಮೂನು, ಎಗ್, ಇದು ಮೂರು ಬಂದು ಕಾಂಪ್ಲಿಮೆಂಟರಿ ಕೊಡ್ತಾ ಇದೀವಿ. ಇನ್ನು ಮಿಕ್ಕಿದ ಐಟಮ್ಸ್ ಎಲ್ಲ unlimited ಆಗಿರುತ್ತೆ. Usually 3 types of chicken starters ಇರುತ್ತೆ, ಮತ್ತೆ ಮುದ್ದೆ ಪರೋಟ unlimited ಆಗಿ ತಗೋಬಹುದು. ಬಿರಿಯಾನಿ ವಿತ್ ಪೀಸಸ್ unlimited ಆಗಿರುತ್ತೆ. ಮತ್ತೆ ಫಿಶ್ ಕಬಾಬ್ ಇಂಟ್ರೊಡ್ಯೂಸ್ ಮಾಡಿದೀವಿ ಹೊಸದಾಗಿ, ಫಿಶ್ ಕಬಾಬ್ unlimited ಆಗಿ ತಗೋಬಹುದು.
ಹಾಂ ಹಾಂ
ವೈಟ್ ರೈಸು, ರಸಮ್ಮು, salads, ಏನೇನು ಐಟಮ್ ಮೆನ್ಷನ್ ಮಾಡಿದೀವಿ ಈ ಇಷ್ಟು ಮೆನುನು unlimited ಆಗಿ ತಗೋಬಹುದು.
okay okay ಸರ್, ಫಿಶು ಇನ್ಕ್ಲೂಡ್ ಆಗಿರುತ್ತೆ?
ಹಾ, ಫಿಶ್ ಇನ್ಕ್ಲೂಡ್ ಮಾಡಿದೀವಿ ಸರಿ ಸರಿ.
ಮತ್ತೆ ನಾ ಟೈಮಿಂಗ್ಸ್ ಏನಿದೆ ಸರ್?
ಸರ್, ಟೈಮಿಂಗ್ಸ್ ಬಂದು ಮಾರ್ನಿಂಗ್ ಒಂದು ಆಫ್ಟರ್ನೂನ್ ಒಂದು 12:30 to 4 o'clock, ಮತ್ತೆ ನೈಟ್ ಬಂದು 7 to 10:30 ವರೆಗೂ ಅವೈಲೇಬಲ್ ಇರ್ತೀವಿ.
ಓಕೆ, ರಜಾ ಏನೋ ಇದೆಯಾ ಸರ್?
ಹಾ ಸರ್, ರಜಾ ಬಂದು ಮಂಡೇಸ್ ಮತ್ತೆ ವೆಕೇಶನ್ ಫೆಸ್ಟಿವಲ್ಸ್ ಅಲ್ಲಿ ರಜಾ ಮಾಡ್ತೀವಿ.
ಸೊ 299ಗೆ ಬಿರಿಯಾನಿ ಫ್ಯಾಕ್ಟ್ರಿನಲ್ಲಿ unlimited ಸಿಗ್ತಾ ಇದೆ. ಸೊ ಸ್ಪೆಷಲ್ ಅನ್ಸಿದೆ, ಫಿಶ್ ಸಿಗ್ತಾ ಇದೆ unlimited ಅಲ್ಲಿ. ಸೊ ಏನೇನಿದೆ ಅಂತ ಹೇಳ್ತಾ ಬಂದ್ಬಿಡ್ತೀನಿ. ಚಿಕನ್ ಚಾಪ್ಸ್ ಇದೆ, ಚಿಕನ್ ಮಂಚೂರಿಯನ್ ಇದೆ, ಫಿಶ್ ಕಬಾಬ್ ಇದೆ ಮತ್ತು ಚಿಕನ್ ಕಬಾಬ್ ಇದೆ, ಪರೋಟ, ವೈಟ್ ರೈಸು, ಬಿರಿಯಾನಿ, ಮುದ್ದೆ, ಐಸ್ ಕ್ರೀಮು ಮತ್ತು ಜಾಮೂನು. ಸೊ ಬಿರಿಯಾನಿ ಜೊತೆಗೆ ಮೊಟ್ಟೆ ಇತ್ತು, ಎಲ್ಲೂ ಇತ್ತು ಮೊಟ್ಟೆ? ಹಾ, ಇಲ್ಲಿದೆ ಮೊಟ್ಟೆ. ಸೊ ಬಿರಿಯಾನಿ ಜೊತೆಗೆ ಮೊಟ್ಟೆನೂ ಕೊಡ್ತಾರೆ. ಸೊ ಲಿಮಿಟ್ ಅಂದ್ರೆ ಏನೇನು ಬರುತ್ತೆ ಗೊತ್ತಾ ನಿಮಗೆ? ಐಸ್ ಕ್ರೀಮು, ಜಾಮೂನು ಹಾಗೂ ಮೊಟ್ಟೆ ಮಾತ್ರ ಲಿಮಿಟ್ ಆಗಿರುತ್ತೆ, ಇನ್ನೆಲ್ಲವೂ unlimited ಆಗಿರುತ್ತೆ. ಸೊ ಟಕ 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 ಅಂತ ಶುರು ಮಾಡೋಣ. ಬಿರಿಯಾನಿಯನ್ನ ಸ್ವಲ್ಪ ಬಾಳೆ ಎಲೆಗೆ ಆಲ್ರೆಡಿ ಹಾಕೊಂಡ್ಬಿಟ್ಟಿದ್ದೀನಿ. So fish ಫಿಶ್ ಉಂಟು, ತೊಗೊಂಬಿಡೋಣ. ಫಿಶ್ ಚೆನ್ನಾಗಿದೆ, ಕೋಟಿಂಗ್ ಇದೆಯಲ್ಲ ಅದು ಗರ್ಗರಿಯಾಗಿ ಸಿಗುತ್ತೆ, ಚೆನ್ನಾಗಿದೆ. ಮೀನು ಇದುವರೆಗೂ ಯಾರು unlimited ಕೊಟ್ಟಿರ್ಲಿಕ್ಕಿಲ್ಲ ಅನ್ಕೋತೀನಿ. 299 unlimited ಯಾರು ಕೊಟ್ಟಿರ್ಲಿಕ್ಕಿಲ್ಲ. ಇಲ್ಲಿ ಫಿಶು ಕೂಡ unlimited ಆಗಿ ಸಿಗ್ತಾ ಇದೆ. ಇದನ್ನ ಮಂಚೂರಿಯನ್ ಚೆನ್ನಾಗಿದೆ, ಸಾಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಕೋಟಿಂಗು ಇಷ್ಟ ಆಗುತ್ತೆ. ಮತ್ತು ಇನ್ನು ಕ್ಯಾಪ್ಸಿಕಮ್ ಎಲ್ಲ ಹಾಕಿರ್ತಾರಲ್ಲ, ಸೊ ಅದರ ಒಂದು ಟೇಸ್ಟ್ ನೀಟಾಗಿ ಸಿಗ್ತಾ ಇದೆ, ಸೂಪರ್. ಇನ್ನು ಕಬಾಬ್ಗೆ ಸ್ವಲ್ಪ ಅರಶಿನ ಎಲ್ಲ ಜಾಸ್ತಿ ಬಳಸಿ ಮಾಡಿದ್ದಾರೆ. ಕೋಟಿಂಗ್ ಚೆನ್ನಾಗಿದೆ, ಗರ್ಗರಿಯಾಗಿ ಸಿಗುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಬಳಸ್ದಂಗಿದ್ದಾರೆ, ಸೊ ಆ ಬೆಳ್ಳುಳ್ಳಿ ಟೇಸ್ಟು ನೀಟಾಗಿ ಸಿಗ್ತಾ ಇದೆ, ಸೂಪರ್. ಇನ್ನು ಬಿರಿಯಾನಿ ತಗೊಂಡ್ರೆ ಬಿಸಿ ಬಿಸಿ ಚಿಕನ್ ಬಿರಿಯಾನಿ ಸಿಗತ್ತೆ, ಮಟನ್ ಐಟಮು ಸಿಗತ್ತೆ ನಿಮಗೆ ಇಲ್ಲಿ. ಬಟ್ ಜಾಸ್ತಿ ಮೂವ್ ಆಗದೆ ಚಿಕನ್ ಐಟಮು, ಸೊ ಹಾಗಾಗಿ ಜಾಸ್ತಿ ಚಿಕನ್ ಐಟಮ್ ಇದೆ. ರೈಸ್ ಕ್ವಾಲಿಟಿ ಆಗಿರ್ಬೋದು, ಮತ್ತು ಇನ್ನು ಪೀಸ್ ಕ್ವಾಲಿಟಿನೂ ಅಲ್ಟಿಮೇಟ್ ಅನ್ಸುತ್ತೆ. ಮತ್ತು ಇನ್ನು ತುಪ್ಪ ಬೇರೆ ಯಥೇಚ್ಛವಾಗಿ ಹಾಕಿರ್ತಾರೆ, ಅದರ ಒಂದು ಟೇಸ್ಟು ಕೂಡ ನೀಟಾಗಿ ಸಿಗುತ್ತೆ ನಮಗೆ. ಮುದ್ದೆ ಆಗಿರ್ಬೋದು, ಪರೋಟ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ಬಿರಿಯಾನಿನಲ್ಲಿರುವಂಥ ಪೀಸ್ ಆಗಿರ್ಬೋದು, ಸ್ಟಾರ್ಟರ್ಸ್ ಆಗಿರ್ಬೋದು, ಎಲ್ಲನೂ unlimited ಆಗಿರುತ್ತೆ. ಯಾವುದನ್ನ ಎಷ್ಟು ಸರಿ ಬೇಕಾದ್ರೆ ಹಾಕ್ಸ್ಕೋಬೋದು. ಕಾಂಪ್ಲಿಮೆಂಟ್ರಿ ಅನ್ನುವಂಥದ್ದು 3 ಐಟಮು, ಐಸ್ ಕ್ರೀಮು, ಜಾಮೂನು ಹಾಗೂ ಮೊಟ್ಟೆ. So super. Okay, ನಾನು ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ. ಬಿರಿಯಾನಿ, ನಾಟಿ ಶೈಲಿ ಬಿರಿಯಾನಿ, ಖಾರ ಖಾರವಾಗಿ ಮಸ್ತ್ ಐತೆ.